ಸ್ವತಂತ್ರ ಭಾರತದಿಂದ ವಿಕಸಿತ ಭಾರತದ ಗಾಥೆ, ನವ ಭಾರತದ ಆಂಟರ್ಪ್ರೈಸಿಂಗ್ ಆಂಟರ್ಪ್ರಿನರ್ಸ್ ಅವರ ಸಾಹಸದ ಗಾಥೆ, ಕೆಡಿಎಂನ ಮೇಕ್ ಇನ್ ಇಂಡಿಯಾದಿಂದ ಮೇಕ್ ಫಾರ್ ವರ್ಲ್ಡ್ ನ ಗುರಿಯನ್ನು ಮುಟ್ಟುವ ಕಥೆ. It is the glory and story of the evolution and revolution of communication. Innovation ಹಾಗೂ ಇನ್ವೆನ್ಷನ್ ಮನುಷ್ಯನನ್ನು ಲೋಕಲ್ದಿಂದ ಗ್ಲೋಬಲ್ ಅನ್ನಾಗಿ ಮಾಡಿದೆ. ಇದು ಮನುಷ್ಯನ ಫಾರ್ವರ್ಡ್ ಥಿಂಕಿಂಗ್ ಹಾಗೂ ಕ್ರಿಯೇಟಿವ್ ಎನರ್ಜಿದಿಂದ ಸಂಭವಗೊಂಡಿದೆ. ಇದು ಅವನಿಗೆ ಹೊಸ ಹೊಸ ಆವಿಷ್ಕಾರಕ್ಕೋಸ್ಕರ ಚಾರ್ಜ್ ಮಾಡುತ್ತೆ. ಡಿಜಿಟಲ್ ಡಿವೈಸ್ಗಳು ನಮ್ಮ ಲೈಫ್ ಅನ್ನು ಸರಳ ಹಾಗೂ ಫಾಸ್ಟ್ ಅನ್ನಾಗಿಸಿದೆ. ಇದು ಭಾರತದ ಸಾಮಾಜಿಕ ಆರ್ಥಿಕ ವಿಕಾಸದ ಆಧಾರ ಸ್ತಂಭವಾಗಿದೆ. ಕೆಲವರಿಗೆ ಅನಿಸುತ್ತೆ ಮೊಬೈಲ್ ಫೋನ್ ಒಂದು ಡಿಸ್ಟ್ರಾಕ್ಷನ್ನ ಡಿವೈಸ್ ಆಗಿದೆ. ಆದ್ರೆ ನೀವು ಇದರ ಸದುಪಯೋಗವನ್ನು ಪಡೆದುಕೊಂಡ್ರೆ ಇದು ವಿಕಾಸದ ಡಿವೈಸ್ ಆಗಿದೆ. Yes, mobile phone is the growth device. Mobile ಒಂದು ಡಿಜಿಟಲ್ ಕ್ರಾಂತಿಯ ಚಕ್ರವಾಗಿದೆ.
ಭಾರತವು ಐದು ಟ್ರಿಲಿಯನ್ನ ಎಕನಾಮಿ ಆಗಲಿದೆ. ಅದರ ಅಡಿಪಾಯ ಡಿಜಿಟಲ್ ಎಕನಾಮಿ ಆಗಿದೆ. ಅಲ್ಲಿ ಸಣ್ಣ ಹಳ್ಳಿಯಿಂದ ಇಡೀ ದೇಶಕ್ಕೆ ಯು ಪಿ ಐ ಮೂಲಕ, ಮೊಬೈಲ್ ಫೋನ್ಗಳ ಮೂಲಕ ಪ್ರಪಂಚದಾದ್ಯಂತ ಟ್ರಾನ್ಸಾಕ್ಷನ್ ಮಾಡಬಹುದಾಗಿದೆ.
ಇಂದಿನ ಇಂಟರ್ ಕನೆಕ್ಟೆಡ್ ಜಗತ್ತಿನಲ್ಲಿ ಡಿಜಿಟಲ್ ಎಕಾನಮಿ ನಮ್ಮ ಜೀವನ ಮತ್ತು ವ್ಯಾಪಾರ ಮಾಡುವ ರೀತಿಯಲ್ಲಿ ಕ್ರಾಂತಿಯನ್ನುಂಟು ಮಾಡುತ್ತಿದೆ. ಮೊಬೈಲ್ ನಮ್ಮ ಆರ್ಥಿಕತೆಯ ವೇಗವನ್ನು ಹೆಚ್ಚಿಸುತ್ತದೆ ಮತ್ತು ಇತ್ತೀಚಿನ ದಿನಗಳಲ್ಲಿ ನಾವು ಎಲ್ಲವನ್ನೂ ಆನ್ಲೈನ್ನಲ್ಲೇ ಮಾಡುತ್ತೇವೆ. Shopping, banking, ticket booking, payment ಮತ್ತು ಇನ್ನಷ್ಟು. ಮೊಬೈಲ್ ಒಂದು ಗ್ರೋ ಡಿವೈಸ್ ಆಗಿದೆ. ಇದು ಭಾರತದ ಗ್ರೋಯಿಂಗ್ ಎಕನಾಮಿಯ ಚಾರ್ಜರ್ ಆಗಿದೆ. ಇದು ನಮ್ಮ ಮೊಬೈಲ್ ಫೋನ್ ಅನ್ನು ಶಕ್ತಿಶಾಲಿಯಾಗಿ ಚಾರ್ಜ್ ಮಾಡುತ್ತೆ. ಅದೇ ಮೇಡ್ ಇನ್ ಇಂಡಿಯಾನ ಕೆಡಿಎಂ ಭಾರತ್ನ ಚಾರ್ಜರ್. ಒಂದು ಕನೆಕ್ಟೆಡ್ ಜಗತ್ತನ್ನು ಸಶಕ್ತನನ್ನಾಗಿ ಮಾಡುವ ಚಾರ್ಜರ್ ಉಜ್ವಲ ಭವಿಷ್ಯವನ್ನು ಅನ್ಲಾಕ್ ಮಾಡುತ್ತೆ. ಮೊಬೈಲ್ ಯಾವುದೇ ಇರಲಿ, ಚಾರ್ಜರ್ ಒಂದೇ. ಇದು ನಮ್ಮ ಭಾರತದಲ್ಲಿ ತಯಾರಿಸಲಾಗಿದೆ ಹಾಗೂ ಇದು ನಮ್ಮ ಮೊಬೈಲ್ ಅನ್ನು ಸುರಕ್ಷಿತ ಹಾಗೂ ವೇಗವಾಗಿ ಚಾರ್ಜ್ ಮಾಡುತ್ತೆ.
ಕೆಡಿಎಂ ಮೊಬೈಲ್ ಚಾರ್ಜರ್ ಕೇವಲ ನಿಮ್ಮ ಮೊಬೈಲ್ ಅನ್ನು ಚಾರ್ಜ್ ಅಷ್ಟೇ ಮಾಡದೆ ಭಾರತದ ಎಕನಾಮಿಯ ಚಾರ್ಜರ್ ಕೂಡ ಆಗಿದೆ. ನಮಗೆ ಹೆಮ್ಮೆ ಇದೆ. ಕೆಡಿಎಂ ಭಾರತದ ವಿಕಾಸದ ಪ್ರಯಾಣದಲ್ಲಿ ಭಾಗಿಯಾಗಿದೆ. ಕೆಡಿಎಂ ಚಾರ್ಜರ್ ಕೇವಲ ಮೇಡ್ ಇನ್ ಇಂಡಿಯಾ ಅಷ್ಟೇ ಅಲ್ಲದೆ ಡಿಸೈನ್ ಇನ್ ಇಂಡಿಯಾ ಕೂಡ ಆಗಿದೆ. ಇದು ಭಾರತೀಯ ಕ್ಲೈಮೆಟಿಕ್ ಕಂಡೀಷನ್ ಅನ್ನು ಗಮನದಲ್ಲಿಟ್ಟುಕೊಂಡು ಡಿಸೈನ್ ಮಾಡಲಾಗಿದೆ.
ಕೆಡಿಎಂ ಚಾರ್ಜರ್ ವಿಶೇಷ ತಕ್ನಿಕ್ನಿಂದ ಮಾಡಲ್ಪಟ್ಟಿದೆ.
ನನಗೆ ಇದು ಹೇಳೋಕೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ಕೆಡಿಎಂನ ಪ್ರಾಡಕ್ಟ್ ಡೆವಲಪ್ಮೆಂಟ್ ಅಂಡ್ ರಿಸರ್ಚ್ ಟೀಮ್ನವರು ಚಾರ್ಜರ್ಸ್ಗೋಸ್ಕರ ಒಂದು ವಿಶೇಷ ಟೆಕ್ನಾಲಜಿ ಡೆವಲಪ್ ಮಾಡಿದ್ದಾರೆ. ಅದು kinetic dynamic mobile charging testing technology, ಅಂದ್ರೆ ಕೆಡಿಎಂ ಟಿ.
ಇದು ನಿಮ್ಮ ಮೊಬೈಲ್ ಅನ್ನು ಓವರ್ ಹೀಟಿಂಗ್, ಓವರ್ ಚಾರ್ಜಿಂಗ್ ಹಾಗೂ ವೋಲ್ಟೇಜ್ ಫ್ಲಕ್ಚುಯೇಷನ್ನ ಹಾನಿಯಿಂದ ಕಾಪಾಡುತ್ತದೆ. ಮೊಬೈಲ್ ಕೇವಲ ಸಂಚಾರಕ್ಕಷ್ಟೇ ಅಲ್ಲದೆ ಆರ್ಥಿಕ ವಿಕಾಸನದ ಸಾಧನದ ರೂಪದಲ್ಲೂ ಮಹತ್ವಪೂರ್ಣ ಎಂದು ಸಾಬೀತಾಗಿದೆ. ಇದು ಭಾರತೀಯ ಅರ್ಥವ್ಯವಸ್ಥೆಯನ್ನು ವೇಗದಿಂದ ಮುಂದುವರಿಸುತ್ತದೆ. ಕೆಡಿಎಂ ಚಾರ್ಜರ್ ವಿಶೇಷತೆ ಎಂದರೆ ಫಾಸ್ಟ್ ಚಾರ್ಜಿಂಗ್, ಕ್ಷಣದಲ್ಲಿ ಫುಲ್ ಚಾರ್ಜ್, ಸ್ಮಾರ್ಟ್ ಚಾರ್ಜಿಂಗ್, ಪ್ರತಿ ಚಾರ್ಜ್ನಲ್ಲೂ ಸುರಕ್ಷತೆಯ ಗ್ಯಾರಂಟಿ, ಕಾಂಪ್ಯಾಕ್ಟ್ ಡಿಸೈನ್, ಪಾಕೆಟ್ನಲ್ಲೂ ಫಿಟ್, ಚಾರ್ಜಿಂಗ್ನಲ್ಲೂ ಹಿಟ್.
ನಮ್ಮದೊಂದು ವಿಷನ್ ಇದೆ. ಕೆಡಿಎಂನ ಕ್ವಾಲಿಟಿ ಪ್ರಾಡಕ್ಟ್ ರೇಂಜ್ನ ಜೊತೆ ಜೊತೆ ಭಾರತದಲ್ಲಿ ನಿರ್ಮಿಸಲ್ಪಟ್ಟ ಕೆಡಿಎಂನ ಕ್ವಾಲಿಟಿ ಚಾರ್ಜರ್ಗಳು ಕೂಡ ಪ್ರತಿ ಮನೆ ಮನೆಯಲ್ಲೂ ಮುಟ್ಟಬೇಕು ಹಾಗೂ ದೇಶದ ಎಕನಾಮಿಕ್ ಗ್ರೋತ್ ಅನ್ನು ಹೆಚ್ಚಿಸಬೇಕು.
ನಮ್ಮದೊಂದು ಸಂಕಲ್ಪವಿದೆ, ಕೆಡಿಎಂ ಮಹಿಳೆಯರ ಆರ್ಥಿಕ ಸ್ವತಂತ್ರತೆಯಲ್ಲಿ ಸಹಯೋಗಿಯಾಗಬೇಕು.
ನಮ್ಮ ಮಿಷನ್ ಏನೆಂದರೆ ಭವಿಷ್ಯದಲ್ಲಿ ಕೆಡಿಎಂನ ಪ್ರತಿಯೊಂದು ಪ್ರಾಡಕ್ಟ್ ಭಾರತದಲ್ಲಿ ಮ್ಯಾನುಫ್ಯಾಕ್ಚರ್ ಆಗಬೇಕು ಹಾಗೂ KDM training and skill development ಸೆಂಟರ್ನ ಅಡಿಯಲ್ಲಿ ಎರಡ್ ಸಾವಿರದ ಮೂವತ್ತರವರೆಗೆ ಐವತ್ತು ಸಾವಿರ ಮಹಿಳೆಯರಿಗೆ ಉದ್ಯೋಗವನ್ನು ಒದಗಿಸಬೇಕು.
ಪ್ರತಿ ಅಂಗಡಿ ಕೆಡಿಎಂ, ಪ್ರತಿ ಮನೆ ಕೆಡಿಎಂ ನಮ್ಮ ವಿಷನ್. ವಿಕಸಿತ ಭಾರತದ ಕನಸು ನನಸಾಗುತ್ತದೆ, ಏಕೆಂದರೆ ಈಗ ಪ್ರತಿ ಮನೆಯಲ್ಲೂ ಕೆಡಿಎಂ ಭಾರತದ ಚಾರ್ಜರ್ ಇರುತ್ತದೆ.